ಗೋಸ್ ಜಾದಾ ಕಾಕೆ ಆಯಾ ಕ್ಯಾ ಎಂದು ವಾಚಮನ್ ಕೆಲಸಕ್ಕೆ ಕೇಳಿದವನಿಗೆ ಲಾಡ್ ತರಾಟೆ. ಕಂಡಕ್ಟರ್ ಕೆಲಸ ಬಂದದ್ದು ಬಿಟ್ಟು ವಾಚ್ಮನ್ ಕೆಲಸ ಕೇಳ್ತಿದೀಯಲ್ಲ, ಲಾಡ್ ಗರಂ.
क्या गोश्त ज्यादा खा गए क्या थी तुम्हें? ए सुनो जे, बार बार रोज बोले बेटे, ಗೌರ್ಮೆಂಟ್ ಕೆಲಸ ಮನೆ ಮುಂದೆ ಕೊಡ್ತಾರೆ ಅಂತ ಹೇಳಿದ್ರೆ ಒಪ್ಕೊಳ್ಳೋರಂಗೆ ಹೋಗ್ತಾ ಇಲ್ಲ ನೀನು. ಯಾವ ಊರು ನಿಮ್ದು? ಜಾವ್ ಜಜ್ಮಾನ್.
ಸರ್ಕಾರಿ ಕೆಲಸ ಸಿಕ್ಕರೆ ಸಾಕು ಅನ್ನೋ ಈ ಕಾಲದಲ್ಲಿ ಧಾರವಾಡದಲ್ಲೊಬ್ಬ ಕಂಡಕ್ಟರ್ ನೌಕರಿ ಬೇಡ, ಅದೇ ಸಂಸ್ಥೆಯಲ್ಲಿ ವಾಚ್ಮನ್ ಕೆಲಸ ಕೊಡಿ ಎಂದು ಜಿಲ್ಲಾ ಉಸ್ತುವಾರಿ ಸಚಿವರ ಮುಂದೆ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿದ ಪ್ರಸಂಗ ಧಾರವಾಡದಲ್ಲಿ ನಡೆದಿದೆ. ಧಾರವಾಡ ಜಿಲ್ಲಾ ಪಂಚಾಯಿತಿ ಸಭಾಭವನದಲ್ಲಿ ಜಿಲ್ಲಾಡಳಿತ ವತಿಯಿಂದ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರ ಅಧ್ಯಕ್ಷತೆಯಲ್ಲಿ ದರ್ಶನ ನಡೆಯಿತು. ಈ ಸಂದರ್ಭದಲ್ಲಿ ಜಿಲ್ಲೆಯ ಅನೇಕರು ತಮ್ಮ ಅಹವಾಲುಗಳನ್ನು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಸಲ್ಲಿಸಿ ಪರಿಹಾರ ಮಾಡಿಕೊಳ್ಳುತ್ತಿದ್ದರು. ಸಾರ್ವಜನಿಕರ ಸಾಲಿನಲ್ಲಿ ಬಂದ ಒಬ್ಬ ವ್ಯಕ್ತಿ ತನಗೆ ಸಾರಿಗೆ ಇಲಾಖೆಯಲ್ಲಿ ಕಂಡಕ್ಟರ್ ನೌಕರಿ ನೀಡಲಾಗುತ್ತಿದೆ, ಹಾಗಾಗಿ ನನಗೆ ಕಂಡಕ್ಟರ್ ನೌಕರಿ ಬೇಡ, ವಾಚ್ಮನ್ ಕೆಲಸಕ್ಕೆ ಪಟ್ಟು ಹಿಡಿದಿದ್ದಾನೆ. ಇದರಿಂದ ಗರಮಾದ ಜಿಲ್ಲಾ ಉಸ್ತುವಾರಿ ಸಚಿವ ಲಾಡ್ ವ್ಯಕ್ತಿಯನ್ನ ತರಾಟೆಗೆ ತೆಗೆದುಕೊಂಡರು. ರಾಜ್ಯದಲ್ಲಿ ಅನೇಕರಿಗೆ ಸರ್ಕಾರಿ ಉದ್ಯೋಗಕ್ಕಾಗಿ ಬಡಿದಾಡುತ್ತಿದ್ದಾರೆ. ನಿನಗೆ ಸಾರಿಗೆ ಇಲಾಖೆಯಲ್ಲಿ ಕಂಡಕ್ಟರ್ ನೌಕರಿ ಬಂದಿದೆ, ಅದನ್ನ ಬಿಟ್ಟು ಕಂಡಕ್ಟರ್ ನೌಕರಿ ಬಿಟ್ಟು ವಾಚ್ಮನ್ ಕೆಲಸ ಮಾಡ್ತೀನಿ ಅಂತೀಯಾ, ನಿನಗೆ ಬುದ್ಧಿ ಇದೆಯೋ ಇಲ್ವೋ ಎಂದು ಹೆಸರು ಕೇಳುತ್ತಲೇ ಗೋಶ್ ಜಾದಾ ಕಾಕೆ ಆಯಾ ಹೇ ಕ್ಯಾ ಎಂದು ಗರಮಾದ್ರು. ನಿನಗೆ ಇಷ್ಟವಾದದನ್ನ ನೀನು ಮಾಡು, ಆದ್ರೆ ಯೋಚನೆ ಮಾಡಿ ಮನೆ ಬಾಗಿಲಿಗೆ ಬಂದ ಗವರ್ನಮೆಂಟ್ ನೌಕರಿ ಒದ್ದು ಹೋಗ್ತಿದೀಯಾ ಎಂದು ಕಿವಿ ಮಾತು ಹೇಳಿದ್ರು. Santosh Medar, NKS TV4 news, Dharwad.
ಅರ್ಥ ಆಯ್ತಪ್ಪ, ಸೆಕ್ಯೂರಿಟಿ ಗಾರ್ಡ್ ಇಲ್ಲ, ಕಂಡಕ್ಟರ್ ಆದ್ರೆ ಏನು? ಸೆಕ್ಯೂರಿಟಿ ಗಾರ್ಡ್ ಆದ್ರೆ ಏನ್ ಮಾಡ್ಬೋದು, ಕಂಡಕ್ಟರ್ ಆದ್ರೆ ಏನ್ ಮಾಡ್ಬೋದು ಅಂತ ಕೇಳಿದೆ. ಹಾ, ಮತ್ತೆ ಅಲ್ಲಿ ಕೂಡ ಅಷ್ಟೇ, ಅದನ್ನು ಪ್ರಾಬ್ಲಮ್ ಐತೆ. ನೀನು ವಾಚ್ಮನ್ ಆದ್ರೆ ಯೂರಿಕ್ ಆಸಿಡ್ ಜಾಸ್ತಿ ಆಗ್ತದೆ, ಕಂಡಕ್ಟರ್ ಆದ್ರೆ ಯೂರಿಕ್ ಆಸಿಡ್ ನೀರ್ ಕಮ್ಮಿ ಕುಡಿಬೇಕು, ಮಟನ್ ತಿನ್ಬಾರ್ದು, ಚಿಕನ್ ತಿನ್ಬಾರ್ದು, ಶುಗರ್ ತಿನ್ಬಾರ್ದು, ಇದು ಯೂರಿಕ್ ಆಸಿಡ್ ಸಮಸ್ಯೆ ಇರೋದು. ನೋಡು, ಆದ್ರೆ ಮಾಡು, ಅನುಕೂಲ ಆದ್ರೆ ಮಾಡಿದ್ರೆ ಮಾಡಬೇಡಪ್ಪ. ಹೋಗಪ್ಪ ನೋಡು, ನೀನು ಅನುಕೂಲ ಆದ್ರೆ ಮಾಡು, ಕೆಲಸ ಕೈಗೆ ಬಂದಿದ್ ಮಾಡಬಾರ್ದು. ಕೈಯಾಗ ಬಂದ್ರೆ ಕೆಲಸ ಕಳ್ಕೋಬೇಕು ನಾವು. ಮರ್ಯಾದೆ ಪ್ರಶ್ನೆ. ಕಂಡಕ್ಟರ್ ಆಗ್ಬೇಕು ಬೇಡ, ನಾವು ಏನಿದ್ರು ವಾಚ್ಮನ್ ಆಗ್ಬೇಕು ನಾವು. ನೋಡಪ್ಪ, ಏ ಬೇಡ ಬೇಡ, ಅವ್ನು ಆಗ್ಲೇಬಾರ್ದು, ಏನೇ ಆಗಿರ್ಲಿ. ಕಂಡಕ್ಟರ್ ಆದ್ರೆ ನಾವು ಮರ್ಯಾದೆ ಹೋಗ್ತದೆ, ಆಗೋದ್ ಬೇಡ. ಇನ್ನ ಕಾಯಪ್ಪ, ಇನ್ನು 5-6 ವರ್ಷ ಆಗ್ಲಿ, ವಾಚ್ಮನ್ ಕೆಲಸ ಸಿಕ್ಕೇ ಮಾಡುವಂತ ನಡಿ. ಒಳ್ಳೇದ್ ಮಾಡಿ ನಡಪ್ಪ ದೇವ್ರು. ಅಲ್ರಿ, ಬುದ್ಧಿ ಐತೇನ ನಿನಗೆ? ಹಾ, ಬುದ್ಧಿ ಐತೆ ನಿನಗೆ? ಸರ್ಕಾರಿ ಕೆಲಸ ಸಿಕ್ಕತ್ತಂದ್ರೆ ಹಾಗೆ ಕಾಲೇ ಒದ್ದು ಹೋಗ್ತಿಲ್ಲ ನೀನು. ಹಾ, ಏನ್ ನಿನ್ನ ಹೆಸರು? ಕ್ಯಾ ಗೋಸ್ ಜಾದಾ ಖಾ ಗಯೆ ಕ್ಯಾ थी तुम्हें? ए सुनो जे, ಬಾರ್ ಬಾರ್ ರೋಜ್ ಬೋಲೆ ಬೇಟೆ, ಗೌರ್ಮೆಂಟ್ ಕೆಲಸ ಮನೆ ಮುಂದೆ ಕೊಡ್ತಾರೆ ಅಂತ ಹೇಳಿದ್ರೆ ಒಪ್ಕೊಳ್ಳೋರಂಗೆ ಹೋಗ್ತಾ ಇಲ್ಲ ನೀನು. ಯಾವ ಊರು ನಿಮ್ದು? जाओ जजमान, जाओ, काम मिलता है, ज्वाइन करो, जाओ. कोसो तो काम करे तो काम इसमें क्या?
ನಿಮಗೆ ಡ್ರೈವರ್ ಲೈಸೆನ್ಸ್ ಬೇಕಾದ್ರೆ ನಾವೇ ಅರೇಂಜ್ ಮಾಡಿ.
ड्राइवर लाइसेंस भी करा देते, जाओ चाहे तो.